ಒಂದು ಅಭೂತಪೂರ್ವ ಗೆಲುವಿನ ಒಂದು ಸಮಾರಂಭ, ಅವ್ರಿಗೊಂದು ಶುಭವನ್ನು ಕೋರುವಂಥ ದಿನ. ಹಾಗೆ ಅವರಿಗೆ ಗೆಲುವನ್ನು ಕೊಟ್ಟಂಥ ಎಲ್ಲ ಅವರ ಅಭಿಮಾನಿಗಳು, ಅದೇ ರೀತಿ ಅವರ ಎಲ್ಲ ಕಾರ್ಯಕರ್ತರಿಗೂ, ಅದೇ ರೀತಿ ಯಾರ್ಯಾರು ಅವರ ಜೊತೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದಾರೆ. ಅದೇ ರೀತಿ ಕರ್ನಾಟಕ ಸರ್ಕಾರದ ಹಲವಾರು ಸಚಿವರು, ಅದೇ ರೀತಿ ನಮ್ಮ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರುವಂಥ ಎಲ್ಲ ಮುಖ್ಯಸ್ಥರು ಬಂದು ಹೋಗಿದ್ದಾರೆ. ಸೊ ಇದೊಂದು ಒಳ್ಳೆ ಅಭೂತಪೂರ್ವ ಒಂದು ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ. ಯಾಕಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇದುವರೆಗೂ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರಲಿಲ್ಲ. ಬಟ್ ಇವತ್ತು ಕಾಂಗ್ರೆಸ್ಸಿನ ಒಂದು ಒಳ್ಳೆ ಕಾರ್ಯಗಳು, ಅದೇ ರೀತಿ ಹಲವಾರು ಜನ ಕೈ ಹಿಡಿದಿದ್ದಾರೆ. ಅಂದರೆ ಅದರಲ್ಲೂ ಕೂಡ ಈ ಗ್ರ್ಯಾಜುಯೇಟ್ಸ್ ಕೈ ಹಿಡಿದಿದ್ದಾರೆ ಅಂದರೆ ಒಂದು ಒಳ್ಳೆ ಸೂಚನೆ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ. ಯಾಕಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಹಲವಾರು ಈಗ ಯೂತ್ ಪಾಲಿಸಿ ಆಗಿರುತ್ತೆ, ಕೆಲವಾರು ಕೆಲಸಗಳ ಅಂದರೆ ಗೌರ್ಮೆಂಟ್ ಈಗ ಸರ್ಕಾರಿ ನೌಕರರ ಹಲವಾರು ಇದ್ರ ಬಗ್ಗೆ ನಾವು ಸಚಿವಾಲಯದ ಇದರಲ್ಲಿ ಸರ್ಕಾರದಲ್ಲಿ ಮಾತಾಡ್ಬೋದು. ಅದೇ ರೀತಿ ಹಲವಾರು ಜನಕ್ಕೆ ಒಂದು ಒಳ್ಳೆ ಒಂದು ಒಳ್ಳೆ ಡೈರೆಕ್ಷನ್ ಕೊಡುತ್ತೆ. ಸೊ ಇದಕ್ಕೆ ನಾನು ಅವರಿಗೋಸ್ಕರ ದುಡಿದಂಥ ಹಲವಾರು ಕಾರ್ಯಕರ್ತರಿದ್ದಾರೆ, ಅವರು ಕೂಡ ಅಭಿನಂದನೆ. ರಾಮೋಜಿಗೌಡರಿಗೆ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಂತ, ಅವರು ನೂರಾರು ಕಾಲ ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ ಮಾಡ್ತಾ ಜನರಿಗೋಸ್ಕರ ಅವರ ಸಿಗ ಸಮಯವನ್ನು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಇನ್ನೂ ಕೂಡ ಹೆಚ್ಚಿನ ಕೆಲಸ ಮಾಡಲಿ ಅಂತ ಶುಭ ಹಾರೈಸ್ತೇನೆ.